ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಬೆಳಿಗ್ಗೆ ಒಂದು ವಿಡಿಯೋವನ್ನು ಹಾಕಿದ್ದೆ. ಸೊ ಅದು ಕೂಡ ನಿನ್ನೆ HC Mahadevappa ಅವರು ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ ಪತ್ರಿಕೆಗೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಅವ್ರು ಅಗೇನ್ ಇವತ್ತು ಬೆಳಿಗ್ಗೆ ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟನ್ನು ನಾನು ಬೆಳಗ್ಗೆನೇ ನೋಡಿದ್ದೆ. ಅಂಡ್ ಇವನ್ ಆ ವಿಷಯ ಯಾಕೆ ಉಲ್ಟಾ ಹೊಡಿತು, ಸಚಿವರು ಹಳೆ ಮೀಸಲಾತಿಯ ಪ್ರಕಾರನೇ ನೋಟಿಫಿಕೇಶನ್ ಮುಂದುವರಿಸಿ ಅಂತ ಸೂಚನೆ ಕೊಟ್ಟಿದ್ದೀನಿ ಅಂತ ಪತ್ರಿಕೆಗಳಲ್ಲೆಲ್ಲ ಹೇಳಿಕೆ ಸ್ಟೇಟ್ಮೆಂಟ್ ಮುದ್ರಣ ಆಗಿ ಎಲ್ಲವೂ ಕೂಡ ಇಡೀ ರಾಜ್ಯಕ್ಕೆ ವಿಷಯ ಗೊತ್ತಾದ್ಮೇಲೆ ಯಾಕೆ ಸಚಿವರು ಅದನ್ನ ಒಪ್ಪಲಿಲ್ಲ ಅಂಡ್ ಅದು ಪತ್ರಿಕೆ ಅವರಿಂದ ಆಗಿರುವಂತ ತಪ್ಪು ಅಂತ ಯಾಕೆ ಹೇಳಿದ್ರು? ಅಂಡ್ ತುಂಬಾ ಜನ ನನಗೂ ಕೂಡ ವಿಡಿಯೋದಲ್ಲಿ ಬೆಳಿಗ್ಗೆ ಕಮೆಂಟ್ ಅಲ್ಲಿ ತಿಳಿಸಿದ್ರಿ, ಅದು ಆಲ್ರೆಡಿ ಸಚಿವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ಫೇಕ್ ನ್ಯೂಸು ಹಂಗೆ ಹಿಂಗೆ ಅಂತ. ಬಟ್ ಯಾವ್ದು ಫೇಕ್ ನ್ಯೂಸು ಯಾವುದು ಸತ್ಯವಾದ ನ್ಯೂಸ್ ಅನ್ನೋದನ್ನ ಕ್ಲಾರಿಫೈ ಮಾಡ್ತೀನಿ. ಮೊದಲನೇದಾಗಿ ಈ ಒಳ ಮೀಸಲಾತಿ ಅನ್ನೋದೇನಿದೆಯಲ್ಲ, ಇದು ನಮ್ಮ ಈಗಿರುವ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಕೈಗೆತ್ತಿಕೊಂಡಿರುವಂಥ ಅತ್ಯಂತ ಐತಿಹಾಸಿಕ ನಿರ್ಣಯ. ಅದನ್ನು ಅವರು ಸುಮ್ಮನೆ ಕೈಗೆತ್ತಿಕೊಂಡಿಲ್ಲ, ಸುಪ್ರೀಂ ಕೋರ್ಟ್ನ ತೀರ್ಪನುಸಾರವಾಗಿ ಕೈಗೆತ್ತಿಕೊಂಡಿದ್ದಾರೆ. ಈಗ ಅದನ್ನು ಜಾರಿ ಮಾಡಬೇಕಾಗಿರುವಂಥದ್ದು ಅವರ ಕರ್ತವ್ಯ. ಅಂಡ್ ಈಗಾಗಲೇ ಎಲ್ಲ ಪ್ರೊಸೀಜರ್ಸ್ನ ಮುಗಿಸಿ ಕೊನೆಯ ಹಂತಕ್ಕೆ ಬಂದು ನಿಂತಾಗ ಈಗ ಹೈಕೋರ್ಟಲ್ಲಿ ಒಂದು ಕೇಸ್ ಹಾಕೊಂಡಿದ್ದಾರೆ. ಅದು ಆಕ್ಟ್ 56% reservation ಆಕ್ಟ್ ಅನ್ನ ಪ್ರಶ್ನೆ ಮಾಡಿ. ಸೊ ಆ ಆಕ್ಟು ನೇರವಾಗಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಆಗುತ್ತೆ. ಯಾಕಂದ್ರೆ ಕಾರಣ 56 reservation ಏನಿದೆ ಮೀಸಲಾತಿ, ಅದರ ಆಧಾರದ ಮೇಲೆ ಈ ವರದಿಯನ್ನು ತಯಾರಿಸಿದ್ದಾರೆ. ಸೊ ಈಗ ಇತ್ತೀಚೆಗೆ CM ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದನ್ನು ಗಮನಿಸಿರ್ತೀರಾ, ನಾವು ಹೈಕೋರ್ಟ್ನ ತೀರ್ಪಿನ ನಂತರ ಒಳ ಮೀಸಲಾತಿ ನಿರ್ಣಯವನ್ನ ಕೈಗೊಳ್ತೀವಿ ಅಂತ. ಅಂಡ್ ನಿನ್ನೆ ಸಚಿವರು ಕೂಡ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅದಾದ್ಮೇಲೆ ತೀವ್ರ ವಿರೋಧ ಅವರಿಗೆ ಎದುರಾಯಿತು. ಈವನ್ ಸ್ವತಃ ಆಡಳಿತ ಪಕ್ಷದ ಅವರ ಪಕ್ಷದವರೇ ತುಂಬಾ ಜನ ವಿರೋಧ ಮಾಡಿದ್ರು. ತುಂಬಾ ಜನ ಅವ್ರಿಗೆ ಟೀಕೆಗಳೆಲ್ಲ ಬಂದ್ಮೇಲೆ ಅವರು ಅದನ್ನ ಬೆಳಗ್ಗೆ ಟ್ವೀಟ್ ಮೂಲಕ ಸರಿಪಡಿಸ್ಕೊಂಡ್ರು. ಬಟ್ ಒಂದು, ಇವ್ರು ಏನೇ ಸರಿಪಡಿಸ್ಕೊಂಡ್ರು ನಾಳೆ ನ್ಯಾಯಾಲಯದಲ್ಲಿ 56% reservation ಕೇಸನ್ನ ಇವರು ಗೆಲ್ಲೋದಕ್ಕಾಗಲ್ಲ. ಅಂದ್ರೆ ಗೆಲ್ಲೋದಕ್ಕಾಗಲ್ಲ ಮೀನ್ಸ್ ಅದನ್ನ ಡಿಫೆಂಡ್ ಮಾಡಿಕೊಂಡು ಅದನ್ನ ಕಾನೂನುಬದ್ಧಗೊಳಿಸೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ. ಈಗ ಆಸ್ಪಿರೆಂಟ್ಸ್ ಏನ್ ಕೇಳ್ತಾರೆ, ನಮ್ಗೆ 50% reservation ಬೇಸ್ ಮೇಲೇನೆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ. ಈವನ್ 50% ಮೇಲೇನೆ ಇವರು ಮಾಡಿದ್ರು ಅಂದ್ರೆ ಆವಾಗ ಒಳ ಮೀಸಲಾತಿಗೆ ಅರ್ಥ ಇರೋದಿಲ್ಲ. ಅಂಡ್ ಈಗಾಗಲೇ ನಮ್ಮ ಭಾಸ್ಕರ್ ಪ್ರಸಾದ್ ಸರ್ ನಿಮ್ಗೆ ಗೊತ್ತಿರ್ಬೋದು ಅನ್ಕೊಳ್ತೀವಿ, ಈ ಒಳ ಮೀಸಲಾತಿ ಹೋರಾಟದಲ್ಲಿ ಅವರು ಕೂಡ ತುಂಬಾ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ಇದೇ 6ನೇ ತಾರೀಕು ವಿಧಾನಸೌಧ ಮುತ್ತಿಗೆಗೆ ಒಂದು ಕರೆಯನ್ನು ಕೊಟ್ಟಿದ್ದಾರೆ ಎಲ್ಲ ಒಂದು ಸಮುದಾಯದ ಎಲ್ಲ ಪ್ರಮುಖರಿಗೆ. ಅವ್ರು ಯಾಕೆ ಇದನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ರೀಸನ್ ಬಿಹೈಂಡ್ ಅವರಿಗೆ ನಿನ್ನೆ ಒಂದು ಹಿಂಟ್ ಸಿಕ್ತು, ಇದು ಸರ್ಕಾರ ಏನ್ ಮಾಡೋದಕ್ಕೆ ಹೊರಟಿದೆ ಅಂತ. ಯಾವಾಗ ಮಹದೇವಪ್ಪ ಅವರು ಈ ರೀತಿ ಈ ರೀತಿ ಒಂದು ಸ್ಟೇಟ್ಮೆಂಟ್ ಅನ್ನ ಪತ್ರಿಕೆಯಲ್ಲಿ ಕೊಟ್ಟರು ಅನ್ನೋದು ಗೊತ್ತಾಯ್ತು. ಇಮಿಡಿಯೇಟ್ ಆಗಿ ಅವರು ಫೇಸ್ಬುಕ್ ಪೇಜ್ ಅಲ್ಲಿ ಈ ಬಗ್ಗೆ ಹಲವಾರು ಬರಹಗಳನ್ನ ಬರೆದು ಹಾಕಿದ್ದಾರೆ. ಅದನ್ನ ನೀವು ನೋಡಿದ್ರೆ ಅನ್ಕೊಳ್ತೀನಿ, ನೋಡಿಲ್ಲ ಅಂದ್ರೆ ನೋಡಿ. ಅಂಡ್ ನಾನು ಕೂಡ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಒಳ ಮೀಸಲಾತಿ ಇವರು ಮಾಡೋದು ಡೌಟ್ ಇದೆ, ಸೊ ಇಮಿಡಿಯೇಟ್ ಆಗಿ ನೀವು ವಿಧಾನಸೌಧ ಮುತ್ತಿಗೆಗೆ ಸಿದ್ಧವಾಗಿ ಅಂತೆಲ್ಲ ರೆಡಿ ಮಾಡ್ಕೊಳ್ತಾರೆ. ಯಾವಾಗ ಅಲ್ಲಿ ಪ್ರತಿರೋಧ ಎದುರಾಗುತ್ತೋ ಆಗ ಸಚಿವರು ಎಚ್ಚೆತ್ಕೊಂಡು ಇಮಿಡಿಯೇಟ್ ಆಗಿ ಬೆಳಗ್ಗೆ ಈ ರೀತಿ ಟ್ವೀಟ್ ಮಾಡಿ ಈ ರೀತಿ ಪತ್ರಿಕೆಯವರು ತಪ್ಪು ಅನ್ನೋ ರೀತಿ ಬಿಂಬಿಸ್ತಿದ್ದಾರೆ. ಅದೇನೇ ಇರಲಿ, ಬಟ್ ಸಚಿವರು ಹೇಳಿದ್ದಂತೂ ಸತ್ಯ. ಹಳೆ ಮೀಸಲಾತಿ ಪ್ರಕಾರನೇ ಇವರು ರೆಕ್ರೂಟ್ಮೆಂಟ್ ಮಾಡಿದ್ರೆ ಸೇಫ್, ಇಲ್ಲ 56 ಪ್ರಕಾರ ಮಾಡ್ತೀವಿ ಅಂದ್ರೆ ಅಗೇನ್ ಕೋರ್ಟು ಕೇಸು. ಈವನ್ ಒಳ ಮೀಸಲಾತಿ ವಿಷಯಕ್ಕೂ ಕೂಡ ಈಗ ಅಡ್ಡಿ ಇರುವಂತದ್ದು ಸತ್ಯ. ಕೋರ್ಟ್ ಅದನ್ನ ಒಪ್ಪುತ್ತಾ, ಇವನ್ ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕೋದಕ್ಕೂ ಕೂಡ ಸರ್ಕಾರ ರೆಡಿ ಮಾಡ್ಕೊಂಡಿದೆಯಂತೆ. ಬಟ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕೊಂಡ್ರು ಅದು ಅಷ್ಟು ಈಸಿಯಾಗಿ ಒಂದಿಷ್ಟು ದಿನಗಳಲ್ಲಿ ಮುಗಿಯುವಂಥದ್ದಲ್ಲ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳದ್ದು ಕೇಸ್ ನಡೀತಾ ಇದೆ ಇದೇ ಮೀಸಲಾತಿ ವಿಚಾರವಾಗಿ. ಹಾಗಾಗಿ ಇಲ್ಲಿ ಎಚ್ಚರಿಕೆಯ ಹೆಜ್ಜೆ ನೀಡಬೇಕಾಗಿರುವಂಥದ್ದು ಸರ್ಕಾರದ ಕೆಲಸ. ನೋಡಿ, ಈಗ SC ಸಮುದಾಯದವರಿಗೆ ಹೇಳಿಬಿಟ್ಟಿದ್ರು, ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಂತ. ಅವರು ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಈಗ ಮಾಡಿಲ್ಲ ಅಂತಂದ್ರೆ ದೊಡ್ಡ ಮಟ್ಟದ ಪ್ರತಿರೋಧ. ಈವನ್ 56 ಅನ್ನ ಕಾನೂನುಬದ್ಧಗೊಳಿಸಿಲ್ಲ ಅಂದ್ರೆ ನೇಮಕಾತಿಗಳಿಗೆ ಸಮಸ್ಯೆ. ಈ ಕಡೆ ಸರ್ಕಾರಕ್ಕೆ ಹೆಂಗೆ ಲಾಕ್ ಆಗಿದೆ ಈಗ ಅಂತಂದ್ರೆ, ಈ ಕಡೆ ಎಲ್ಲಾ ಒಂದು ಸಮುದಾಯದವ್ರನ್ನ ಎಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪಿರೆಂಟ್ಸ್ ನ ಫೇಸ್ ಮಾಡಬೇಕು, ಇನ್ನೊಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಈ ಎರಡಕ್ಕೂ ಸ್ಪಷ್ಟ ನಿರ್ಧಾರವನ್ನ ಸರ್ಕಾರ ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಕೊಡ್ಬೇಕು. ಕೊಟ್ರೆ ಶೋರ್ ಇದೆಲ್ಲವೂ ಬಗೆಹರಿಯುತ್ತೆ. ಇಲ್ಲ ಅಂತಂದ್ರೆ ಇನ್ನೂ ಗೊಂದಲವಾಗಿ ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಪ್ರಬಲ ವಿರೋಧವನ್ನ ಎಲ್ಲಾ ಕಡೆಯಿಂದನೂ ಕೂಡ ಸರ್ಕಾರ ಎದುರಿಸಬೇಕಾಗತ್ತೆ. ಅಂಡ್ ಇಷ್ಟೆಲ್ಲದಕ್ಕೂ ಕಾರಣ ಇನ್ನೊಂದು, ತುಂಬಾ ಜನ ಬೆಳಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ತಾ ಇದ್ರಿ, ನೀವು ಈ ಮೀಸಲಾತಿ ವಿರುದ್ಧವಾಗಿ ಮಾತಾಡಬೇಡಿ, ಒಳ ಮೀಸಲಾತಿ ವಿಚಾರ ಅಂತ. ನನ್ನ ಚಾನಲ್ನಲ್ಲಿ ಒಳ ಮೀಸಲಾತಿ ಇಂಟರ್ನಲ್ reservation ಅಂತಾನೆ ಸಪ್ರೇಟ್ ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಹೋಗಿ ನೋಡಿ ಎಷ್ಟು ವಿಡಿಯೋಸ್ ಮಾಡಿದ್ದೀನಿ, ಎಷ್ಟು ಆ ವಿಷಯದ ಪರವಾಗಿ ಮಾತಾಡಿದ್ದೀನಿ ಅಂತ. ನನಗೆ ಯಾವುದೇ ವಿರೋಧವಿಲ್ಲ. ಆ ಒಂದು ಸಮುದಾಯದ 35 ವರ್ಷಗಳ ಹೋರಾಟ ಇದೆ, ಆ ಹೋರಾಟಕ್ಕೆ ಬೆಲೆ ಸಿಗಬೇಕು, ಅವ್ರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಕಾನೂನುಬದ್ಧವಾಗಿ ಆ ಒಂದು ಒಳ ಮೀಸಲಾತಿ ಸಿಗಬೇಕು. ಬಟ್ ಅದರಿಂದ ಬೇರೆ ನೇಮಕಾತಿಗಳು ಮತ್ತು ಬೇರೆ ಬೇರೆ ವಿಷಯಗಳಿಗೆ ತೊಂದರೆ ಆಗ್ಬಾರ್ದು. ಅಂದ್ರೆ ಇವರು ಕರೆಕ್ಟಾಗಿ ಮಾಡಿ ಅದನ್ನ ಜಾರಿ ಮಾಡಿದ್ರೆ ಓಕೆ, ಸುಮ್ಮನೆ ಆ ನೆಪದಲ್ಲಿ ಬೇರೆ ಬೇರೆ ನೇಮಕಾತಿಗಳನ್ನ ತಡೆ ಹಿಡಿಯುವಂಥದ್ದು, ಸಮಸ್ಯೆಗಳನ್ನ ಮಾಡುವಂತಾದ್ರೆ ಖಂಡಿತವಾಗಿ ಅದರಿಂದ ಎಲ್ರಿಗೂ ಸಮಸ್ಯೆ ಆಗುತ್ತೆ. ಈಗಾಗಲೇ ಒಂದು ವರ್ಷದಿಂದ ಎಲ್ಲರೂ ಕೂಡ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ಕಾರಣ ಇಷ್ಟೇ, ಆ ಒಂದು ತುಳಿತಕ್ಕೊಳಗಾದ ಸಮುದಾಯಕ್ಕೆ ನ್ಯಾಯ ಸಿಗ್ತಾ ಇದೆ. ಸೊ ನಾವೀಗ ತಾಳ್ಮೆಯಿಂದ ಇರೋಣ ಅಂತ. ಇನ್ನೂ ಇದನ್ನೇ ಬಂಡವಾಳ ಮಾಡಿಕೊಂಡು ಸರ್ಕಾರ ನೇಮಕಾತಿಗಳನ್ನ ಮುಂದೂಡುವಂಥದ್ದು ಈ ಕೆಲಸಗಳನ್ನ ಮಾಡಬಾರ್ದು. ಅಂಡ್ ಸಚಿವರಲ್ಲಿ ನಿಮ್ಮ ನಿಮ್ಮ ನಡುವೆ ಏನೇ ಭಿನ್ನಾಭಿಪ್ರಾಯಗಳಿದ್ರು ನೀವು ಅದನ್ನ ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸಿಕೊಂಡು ಒಂದೇ ನಿರ್ಧಾರದಲ್ಲಿ ಇರಬೇಕು. ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟು.
ನಿನ್ನೆ ಹೇಳಿದ್ರು ಹಳೆ ಮೀಸಲಾತಿ ಪ್ರಕಾರ ಅಂತ, ಇವತ್ತು ಹೇಳ್ತಾರೆ ಇಲ್ಲ ಅಂತ. ಒಂದು ವಿಷಯ ಆಸ್ಪಿರೆಂಟ್ಸ್ಗಳಲ್ಲಿ ಹೇಳ್ತೀನಿ, ನೀವು ಅಷ್ಟೇ ಟ್ರಸ್ಟ್ ಅಂತ ಬಂದ್ರೆ ಪೊಲಿಟಿಷಿಯನ್ಸ್ನೇ ನಂಬಿಡ್ತೀರ, ರಾಜಕೀಯ ವ್ಯಕ್ತಿಗಳನ್ನೇ ನಂಬ್ತೀರ. ಅದನ್ನ ಬಿಡಿ. ನೀವು ಎಲ್ಲಿವರೆಗೂ ಅವರನ್ನ ಈ ರೀತಿ ಬ್ಲೈಂಡ್ ಆಗಿ ನಂಬ್ತೀರೋ ಅಲ್ಲಿವರೆಗೂ ಅವ್ರು ಇದೇ ರೀತಿ ಯಾಮಾರಿಸ್ತಾ ದಿನಕ್ಕೊಂದು ಕತೆಗಳನ್ನ ಹೇಳ್ತಾ ಹೋಗ್ತಾರೆ. ನಮ್ಮಲ್ಲಿ ಯುನಿಟಿ ಇದ್ರೆ ಅವರು ನಮ್ಮನ್ನು ಎದುರಿಸೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದೇನಾದ್ರೂ ಬಗೆಹರಿದಿಲ್ಲ ಅಂತಂದ್ರೆ ಜನಾಂದೋಲನ ಸೃಷ್ಟಿಯಾಗತ್ತೆ, ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಹೋರಾಟ ರೂಪುಗೊಳ್ಳುತ್ತೆ. ಅಂಡ್ ಸುವರ್ಣಸೌಧದ ಈ ಒಂದು ಅಧಿವೇಶನಕ್ಕೂ ಕೂಡ ಅಡ್ಡಿಯಾಗುವಂಥದ್ದು ಡೌಟೇ ಇಲ್ಲ. ಈಗಾಗಲೇ ಪೊಲೀಸರನ್ನ ಸನ್ನದ್ಧಗೊಳಿಸಿ ಇಟ್ಟಿದೆ ಸರ್ಕಾರ. ಯಾಕೆ ಅಂತಂದ್ರೆ ಗೊತ್ತಿದೆ ಅವರಿಗೆ ಒಂದು ಪ್ರತಿರೋಧ ಎದುರಾಗೆ ಆಗತ್ತೆ ಅಂತ. ಸೊ ಅದಕ್ಕೆ ದೊಡ್ಡ ಮಟ್ಟದ ಒಂದು ಜನಾಕ್ರೋಶವನ್ನು ಎದುರಿಸುವ ಮೊದಲು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ, ಎಸ್ಪೆಷಲಿ ಒಳ ಮೀಸಲಾತಿದು ಇದು ತುಂಬಾ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಎಷ್ಟೋ ಜನ ಹೆದರ್ತಾರೆ ಆಯ್ತಾ, ಜಸ್ಟ್ ಮಾತಾಡೋದಕ್ಕೆ ಅದ್ರ ಬಗ್ಗೆ ಆ ರೀತಿಯಾದಂಥ ವಿಷಯ ಅದು ಒಂದು ಸಮುದಾಯದ ಅನ್ಯಾಯವನ್ನ ಸರಿಪಡಿಸೋದಕ್ಕೆ ಸುಪ್ರೀಂ ಕೋರ್ಟ್ನ ಮೂಲಕ ಐತಿಹಾಸಿಕ ನಿರ್ಣಯವನ್ನ ತೆಗೆದುಕೊಂಡು ಬಂದು ಮಾಡ್ತಾ ಇರುವಂಥದ್ದು. ಹಾಗಾಗಿ ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿ, ಏನೇನೆಲ್ಲ ಸಮಸ್ಯೆಗಳಿದೆ ಸೊ ಆಸ್ it is 56 ರೀತಿನೇ ಅದನ್ನು ಕ್ಲಿಯರ್ ಮಾಡಿ. ಕಾರಣ ಹೆಚ್ಚಳ ಮೀಸಲಾತಿಯನ್ನು ಕೊಡ್ಬೋದು, ಸಮಸ್ಯೆ ಇಲ್ಲ, ಬಟ್ ಅದು ಸಂವಿಧಾನಬದ್ಧ ಮತ್ತು ಕಾನೂನಾತ್ಮಕವಾಗಿ ಇರಲಿ ಅನ್ನುವಂಥದ್ದು ನಮ್ಮ ಆಶಯ. ಸಂವಿಧಾನವನ್ನ ಬಿಟ್ಟು ನಮ್ಮ ದೇಶದಲ್ಲಿ ಏನೂ ಇಲ್ಲ. ಅಂಡ್ ಕಾನೂನನ್ನ ಹೊರತುಪಡಿಸಿ ನಾವೇನೇ ಮಾಡ್ತೀವಿ ಅಂದ್ರೂ ಅದು ನಾಳೆ ಒಂದಿನ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಇವನ್ ಕೋರ್ಟಲ್ಲಿ ಹೋಗಿ ಫೈಟ್ ಮಾಡಿ ವರ್ಷಾನುಗಟ್ಟಲೆ ಕಾಯೋದಕ್ಕಿಂತ ಸರ್ಕಾರದ ಮಟ್ಟದಲ್ಲಿ ನೀವು ಸದ್ಯಕ್ಕೆ ಏನು ಮಾಡಬಹುದು, ಯಾವ ರೀತಿ ಅದಕ್ಕೆ ಜಸ್ಟಿಸ್ ಕೊಡ್ಬೋದು ಅನ್ನೋದನ್ನ ನಿರ್ಣಯ ಮಾಡಬೇಕಾಗಿರುವಂಥದ್ದು ಈ ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು. ಅಂಡ್ ಆಗಿಲ್ಲ ಅಂತಂದ್ರೆ ಖಂಡಿತ ಸರ್ಕಾರದಕ್ಕೆ ದೊಡ್ಡ ಮಟ್ಟದ ಪ್ರತಿರೋಧ ಎದುರಾಗೇ ಆಗುತ್ತೆ. ಒಟ್ಟಾರೆ ಬೆಳಿಗ್ಗೆ ಹಾಕಿದಂಥ ವಿಡಿಯೋದ ಬಗ್ಗೆ ಕ್ಲಾರಿಫಿಕೇಶನ್ಸು ಜಸ್ಟ್ ತುಂಬ ಜನ ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಅದು ವಿಷಯಗಳನ್ನ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನ ನಾವು ಎಷ್ಟರ ಮಟ್ಟಿಗೆ ಆ ವಿಷಯದ ಬಗ್ಗೆ ತಿಳ್ಕೊಂಬಂದು ನಿಮಗೆ ಒಪ್ಸಿರ್ತೀವಿ ಅನ್ನೋದು ಇಂಪಾರ್ಟೆಂಟ್. ಆ್ಯಂಡ್ ಯಾಕೆ ನಾನು ಆ ವಿಷಯದ ಬಗ್ಗೆ ಅಗೇನ್ ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಸರ್ಕಾರದ ಒಳಗಿನ ಡ್ರಾಮಾಗಳು ಬೇರೆ ಇದೆ, ಅದು ಹೊರಗಡೆ ಈಸಿಯಾಗಿ ಅರ್ಥ ಆಗ್ತಾ ಇಲ್ಲ. ಸೊ ಅದಕ್ಕೆ ನಿಮ್ಗೆ ಅರ್ಥ ಮಾಡಿಸ್ತಾ ಇರೋದು ಅಂತ ಹೇಳ್ತಾ ಧನ್ಯವಾದಗಳು.